ಮೊದಲನೇದಾಗಿ ನಮ್ಮ ರೈತ ಮಾತರ ಪಾದಕ್ಕೆ ನಮಸ್ಕರಿಸ್ತಾ, ಏನು ಇವತ್ತು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್ನೊಡ್ಡಲ್ಲಿ ಟೊಮೊಟೊ ಮಾರ್ಕೆಟಲ್ಲಿ ಇವತ್ತು ನಮ್ಮ ರೈತ ಸಂಘದ ಉಪಾಧ್ಯಕ್ಷರಾದ, ರಾಜ್ಯ ಉಪಾಧ್ಯಕ್ಷರಾದ ನಾರಾಯಣಗೌಡನವರು ಮತ್ತು ನಮ್ಮ ತಾಲೂಕಿನ ಅಧ್ಯಕ್ಷರಾದ ಪ್ರಭಾಕರ್ ಯಲೋಲಿ ಪ್ರಭಾಕರ್ ಅವರು ಮತ್ತು ಧರ್ಮ ಅವರು ಮತ್ತು ಅನೇಕ ರೈತ ಸಂಘದ ರೈತ ಬಾಂಧವರು ಮತ್ತು ಇಲ್ಲಿ ಮಂಡಿ ಮಾಲೀಕರು ಮತ್ತು ಕಾರ್ಮಿಕರು ಮತ್ತು ರೈತ ಬಾಂಧವರು ಎಲ್ಲರೂ ಸೇರಿ ಇವತ್ತು ನಮ್ಮನ್ನ ಗುರುತಿಸಿ ನಮ್ಮ ರೈತ ಸಂಘದಿಂದ ಬಂದು ಒಂದು ಸನ್ಮಾನ ಕಾರ್ಯಕ್ರಮಕ್ಕಿದೆ. ಅವ್ರ ಸನ್ಮಾನ ಅಂತಲ್ಲ, ನಮ್ಗೆ ಭಾರ ಇಕ್ಕಿದ್ರಿಂದ. ಯಾಕಂದ್ರೆ ನಾವು ಮಾಡುವಂತ ಸೇವೆಗಳನ್ನ ಗುರುತಿಸಿ ನಮ್ಗೊಂದು ಸನ್ಮಾನ ಮಾಡಿದ್ರೆ ನನ್ಗೇನ್ ಅನ್ಕೊಂತೆ, ನಂಗೆ ಸ್ವಲ್ಪ ಭಾರ ಇಕ್ಕಿದ್ದೀರ ಅನ್ಕೊಂತೆ. ಯಾಕಂದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ ಸೇವೆ ಮಾಡ್ಬೇಕು ಅಂತ ನಮ್ಮ ನಾರಾಯಣಗೌಡ ತಿಳಿಸಿದಾಗ, ನಾನು ಇಷ್ಟು ಸೇವೆ ಮಾಡೋದಕ್ಕೆ ಇಷ್ಟು ಅವಾರ್ಡ್ ಬಂದಿದೆ ಅಂದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡೋಣ, ಅವ್ರು ಹೇಳ್ದಂಗೆ ಒಳ್ಳೆ ರೈತರಿಗೆ ಯಾವುದೇ ಒಂದು ಪ್ರಾಬ್ಲಮ್ ಬರ್ದೆ ನೋಡ್ಕೋಬೇಕು ಅಂತೇಳಿ ಅವರು ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಮಸ್ಕಾರ ಸರ್, ನಮ್ಗೆ ಇಂಥ ಒಂದು ಜವಾಬ್ದಾರಿ ಕೊಡೋದು, ರೈತರ ಬಗ್ಗೆ ನೀವು ಎಷ್ಟು ಜವಾಬ್ದಾರಿ ಕೊಟ್ಟರು ನಾನು ತಕೊಂತೀನಿ. ನನ್ನ ಲೈಫಲ್ಲಿ ನನ್ನ ಅರ್ಧ ಇದಕ್ಕೆ ನಾನು ರೈತರಿಗೆ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ರೈತರಿಂದ ಬಂದಿದ್ದು, ರೈತರಿಂದ ಬೆಳೆದು ನಾನು ಈ ಮಾರ್ಕೆಟ್ ಬಂದಿದ್ದು. ನಾನು ಇಲ್ಲಿ ಟೊಮಾಟೊ ಹಾಕೊಂಡ್ ಬಂದಿದ್ದು ಫಸ್ಟ್. ಇವತ್ತು ಇದೇ ಮಾರ್ಕೆಟ್ ಅಲ್ಲಿ ನಾನು ಇದಾಗಿ ಇವತ್ತು ಈ ಟೊಮಾಟೊ ಮಾರ್ಕೆಟ್ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತಾಗಿದೆ. ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಅಂದ್ರೆ ಮೂಲೆ ಮೂಲೆಯಲ್ಲಿ ಯಾವುದು ನೀವು ಡೆಲ್ಲಿ ಆಗ್ಲಿ, ಗುಜರಾತ್ ಆಗ್ಲಿ, ಪಂಜಾಬ್ ಆಗ್ಲಿ, ಯಾವ್ದು ಯಾವ ಸ್ಟೇಟ್ ಆದ್ರೂ ಇವತ್ತು ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಅಂತ ಇವಾಗ ಎರಡನೇ ಒಂದು ಸ್ಥಾನದಲ್ಲಿದೆ ಇವತ್ತು ನಮ್ಮ ಒಡ್ಡಲ್ಲಿ ಮಾರ್ಕೆಟ್. ಅಂತ ಸ್ಥಾನ ಬರಬೇಕು ಅಂದ್ರೆ ನಮ್ಮ ರೈತರು ಮುಖ್ಯ. ನಮ್ಮ ರೈತರಿಂದ ಇಷ್ಟು ನಮ್ಮ ಒಡ್ಡಲ್ಲಿ ಮಾರ್ಕೆಟ್ ಇಷ್ಟು ಇಂಪ್ರೂವ್ಮೆಂಟ್ ಆಗಿ ಇಷ್ಟು ಎಲ್ಲಾ ಒಂದು ನಾಲ್ಕೈದು ತಾಲೂಕಿನಿಂದ ಬರುತ್ತೆ ಇಲ್ಲಿಗೆ ಟೊಮೊಟೊ. ಇಲ್ಲಿ ಚೆನ್ನಾಗಿ ಮಾರ್ತದೆ, ಒಳ್ಳೆ ಕ್ವಾಲಿಟಿ ಬರುತ್ತೆ ಅಂತ ವ್ಯಾಪಾರಸ್ಥರು ಇಲ್ಲಿ ಜಾಸ್ತಿ ಬಂದು ಇವತ್ತು ದಿನೇ ದಿನೇ ರೇಟ್ ಬೀಳ್ತಾ ಇದೆ. ಇವತ್ತು 750 ರೂಪಾಯಿ ರೇಟು. ರೈತರು ನೋಡಿದ್ರೆ ಖುಷಿ ಆಗುತ್ತೆ. ಅಂದ್ರೆ ಸುಮಾರು ಇವತ್ತು ಖುಷಿ ಬೀಳಬಹುದಾಗಿತ್ತು. ಸುಮಾರು 8 ತಿಂಗಳಿಂದ ಲಾಸ್ ಆಗಿ ಲಾಸ್ ಆಗಿ ಲಾಸ್ ಆಗಿ ಇವತ್ತು 750 ರೂಪಾಯಿ ಟೊಮೊಟೊ ಹೋಗಿದ ತಕ್ಷಣ ಖುಷಿ ಆಗತ್ತೆ. ಆದ್ರೆ ಬೆಲೆ ಇಲ್ಲ, ಎಲ್ಲ ರೋಗದಿಂದ ಹೋಗಿ ಎಲ್ಲ ಲಾಸ್ ಆಗಿದೆ. ಇವತ್ತೇನೋ ಈ ರೇಟ್ ಇದೆ, ನೆಕ್ಸ್ಟ್ ಟ್ರಿಪ್ ಮಾಡೋದಕ್ಕೆ, ತೋಟ ಮಾಡೋದಕ್ಕನ ಒಂದು ಸ್ವಲ್ಪ ಇದಾಗತ್ತೆ. ಅದಕ್ಕೆ ಒಂದೇ ನಮ್ಗೆ ಇವಾಗ ನಮ್ಗೆ ಎರಡು ಕಣ್ಣಿದ್ದಂಗೆ ಹೆಂಗಂದ್ರೆ, ಎರಡು ಕಣ್ಣಿದ್ರೆ ಹೆಂಗ್ ನಾವು ಆರಾಮಾಗಿರ್ತೀವೋ ಆತರ ಇವತ್ತು ನಮ್ಮ ರೈತರಿದೆ ಹೊಟ್ಟೆ ತುಂಬಾ ಊಟ ಮಾಡ್ಬೋದು. ಅದೇ ನಮ್ಮ ಸೈನಿಕರಿದೆ ನಾವು ಆರಾಮಾಗಿ ನಿದ್ದೆ ಮಾಡ್ಬೋದು. ಯಾಕಂದ್ರೆ ನಮ್ಮ ಬಾರ್ಡರ್ ಅವ್ರು ನಿಂತ್ಕೊಂಡಿರ್ತಾರೆ, ಯಾರೋ ಯಾವ್ದಕ್ಕೂ ಪ್ರಾಬ್ಲಮ್ ಮಾಡಿದ್ರೆ ಅವ್ರು ನಿಂತ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಮ್ಮ ರೈತರು ನಮ್ಮ ಸೈನಿಕರಿಂದ ನಾವು ಎರಡು ಕಣ್ಣುಗಳು ಏನಂತ ಹೇಳ್ತೀನಿ, ಆ ತರ ನಾವು ಬದುಕ್ಬೋದು. ಅದೇ ರೀತಿ ನಮ್ಮ ರೈತ ಸಂಘದವ್ರು ಕೂಡ ಸಹ ಒಳ್ಳೆ ರೈತರಿಗೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಯಾವುದೇ ಆಫೀಸಲ್ಲಿ ಪ್ರಾಬ್ಲಮ್ ಆಗ್ಲಿ, ಯಾವುದೇ ಒಂದು ತೋಟದಲ್ಲಿ ಪ್ರಾಬ್ಲಮ್ ಆಗ್ಲಿ, ಯಾವ ಊರಲ್ಲಿ ಪ್ರಾಬ್ಲಮ್ ಆದ್ರೂ ಸರ್ ಸ್ಪಂದಿಸಿ ಹೋಗಿ ನಿಮ್ಮ ರೈತರ ಬಗ್ಗೆ ಏನು ನಿಮ್ಗೆ ಏನು ಮೋಸ ಆಗಿದೆ, ನಿಮ್ಗೆ ಯಾವ್ದು ಲಾಸ್ ಆಗಿದೆ, ಯಾವ ತರ ಅಂತ ಸರ್ಕಾರಕ್ಕೆ ಮುಟ್ಟಿಸುವಂತ ಒಂದು ಗಲಾಟೆಯನ್ನ ಮಾಡಿ ತಗೊಂಬರಂತ ಒಂದು ನಮ್ಮ ರೈತ ಸಂಘದವರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ರೈತರ ಬಗ್ಗೆ. ಇವತ್ತು ಕೂಡ ಮಾರ್ಕೆಟ್ ಅಲ್ಲಿ ಕೂಡ ಬಂದು ಯಾವುದೇ ಒಂದು ಪ್ರಾಬ್ಲಮ್ ಅದನ್ನ ನೋಡ್ತಾರೆ, ಇಮಿಡಿಯೇಟ್ಲಿ ಆಫೀಸರ್ನ ಕರೆಸ್ತಾರೆ, ಈ ತರ ಮಾಡ್ತೀರಾ ಇಲ್ಲಾಂದ್ರೆ ನೆಕ್ಸ್ಟ್ ಇನ್ನೊಂದು ಇದಕ್ಕೆ ನಾವು ಸ್ಟೆಪ್ ಆಗ್ಬೇಕಾಗುತ್ತೆ, DC ಕೊಡ್ಬೇಕಾಗುತ್ತೆ, AC ಕೊಡ್ಬೇಕಾಗುತ್ತೆ, ಸರ್ಕಾರಕ್ಕೆ ಕೊಡ್ಬೇಕಾಗತ್ತಂದು ಅವ್ರಿಗೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ರೈತ ಸಂಘದವರು ಎಲ್ಲಾ ಕಡೆನೂ ಹೋಗಿ, ಎಲ್ಲಾ ಆಫೀಸ್ಗಳಲ್ಲೂ ಸಹ ಎಲ್ಲಾ ಕಡೆನೂ ಹೋಗಿ ರೈತರ ಬಗ್ಗೆ ಇವತ್ತು ನಾನು ಅಂತ ಇದ್ದೀನಿ, ಒಂದು ಬಾಂಬ್ ಇಕ್ಕಿದ್ದಾರೆ ಅಂದ್ರೆ ನಾವ್ ಹೋಗಲ್ಲ, ಯಾರು ಹೋಗೋದು ಹೇಳು? ಸೈನಿಕರು. ಸೈನಿಕರು ಹೆಂಗ್ ಹೋಗ್ತಾರೆ? ಮನೆ ಎಲ್ಲಾನು ಬಿಟ್ಟು ನಮ್ ದೇಶ ಚೆನ್ನಾಗಿರ್ಬೇಕು ಅಂತೇಳಿ ಅಲ್ಲಿ ಬಾಂಬ್ ಇದ್ರೆ ಸೈನಿಕರು ಹೋಗ್ತಾರೆ, ನಾವು ಇನ್ನ ಒಂದೇ ಔಟ್ ಹೋಗ್ತೀವಿ ಅಲ್ವಾ? ಅದಕ್ಕೋಸ್ಕರ ಕಾಪಾಡೋದು ನಮ್ಗೆ ಸೈನಿಕರು. ಅದೇ ರೀತಿ ರೈತರಿಗೆ ಯಾವ್ದಾದ್ರು ಪ್ರಾಬ್ಲಮ್ ಅದೇ ನಮ್ಮ ರೈತ ಸಂಘದವರು ಇದ್ದಾರೆ, ಊರು ಹೋಗಿ ಗಲಾಟೆ ಮಾಡ್ತಾರೆ. ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ, ಯಾವ ಸಬ್ಸಿಡಿ ಬಂದಿದೆ, ಯಾವ್ದು ಸರ್ಕಾರದಿಂದ ಏನ್ ನಿಮ್ಗೆ ಸವಲತ್ತು ಬಂದಿದೆ, ಯಾಕೆ ತಲುಪ್ತಾ ಇಲ್ಲ ಅಂತ ಆಫೀಸರ್ ಕೇಳ್ತಾರೆ. ಇವತ್ತು ಬೆಂಬಲ ಬೆಲೆಯಲ್ಲಿ ಒಂದು ಯಾವ ಎರಡು ಸಲ ಇವತ್ತು ಇಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ನಮ್ಮ ರೈತರಿಗೆ, ಮುಳಬಾಗಿಲು ತಾಲೂಕು ರೈತ, ಕೋಲಾರ ಡಿಸ್ಟ್ರಿಕ್ಟ್ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ನಾವು ನೋಡ್ಕೊಂಡು ಇರಕ್ಕಾಗಲ್ಲ, ನಮ್ಮ ರೈತರಿಗೆ ಅನ್ಯಾಯ ಇದೆ, ನಾವು ಸುಮ್ಮನೆ ಬಿಡಕ್ಕಾಗಲ್ಲ ಅಂತೇಳಿ ಇವತ್ತು ಗಲಾಟೆ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ನೀವು ಮಾಡೋದ್ರಿಂದ ಎಲ್ಲರೂ ರೈತರಿಗೆ ಒಂದು ಹುಮ್ಮಸ್ ಬರುತ್ತೆ. ನೆಕ್ಸ್ಟ್ ದಿನಗಳಲ್ಲಿ ಇನ್ನ ಮಾಡೋಕ್ಕೂ ಇದಾಗುತ್ತೆ. ನಿಮ್ಮ ರೈತರಲ್ಲಿ ಒಂದು ಮನವಿ ಮಾಡ್ತೀನಿ, ಯಾವ್ದನ್ನ ನಮ್ಗೆ ಪ್ರಾಬ್ಲಮ್ ಅದೇ ನಮ್ಮ ಊರುಗಳಾಗ್ಲಿ, ನಮ್ಮ ಆಫೀಸ್ಗಳಲ್ಲಿ, ತಾಲೂಕು ಆಫೀಸ್ಗಳಲ್ಲಿ ಯಾವುದೇ ಪ್ರಾಬ್ಲಮ್ ಆದ್ರೂ ಇವ್ರು ನಮ್ಮ ಉಪಾಧ್ಯಕ್ಷರಾದ ನಮ್ಮ ನಾರಾಯಣಗೌಡ ಮತ್ತು ಅವರ ಒಂದು ರೈತ ಸಂಘದವ್ರಿಗೆ ತಿಳಿಸಿ, ಅವ್ರು ಹೋಗಿ ಇಮಿಡಿಯೇಟ್ಲಿ ಹೋಗಿ ಅವರನ್ನ ಮಾತಾಡಿ, ಯಾಕೆ ಆ ರೈತರಿಗೆ ಈ ತರ ಪ್ರಾಬ್ಲಮ್ ಇದೆ, ನೀವು ಯಾಕೆ ಮಾಡ್ಕೊಳ್ಳಿಲ್ಲ ಅಂತ ಕೇಳ್ತಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಇವತ್ತು ಕೂಡ ಸಹ ಮಾರ್ಕೆಟ್ ಅಲ್ಲಿ ಇವತ್ತು ನಮ್ಗೆ ಒಂದು ಒಳ್ಳೆ ಒಂದು ರೈತರಿಂದ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ನಾನೊಂದು ಆಸೆ ಏನಂದ್ರೆ, ಪ್ರತಿಯೊಂದು ರೈತರ ಜಮೀನಲ್ಲಿ ಒಂದು ತೆಂಗಿನ ಗಿಡ ಬೇಕು, ತಿಂಗಳು ತಿಂಗಳಿಗೆ 1000 ಗಿಡಗಳನ್ನು ಹಂಚ್ತಾ ಕೊಡ್ತಾನೆ ಇದ್ದೀನಿ. ಅದೇ ರೀತಿ ರೋಟರಿಯಲ್ಲೂ ಸಹ ಒಳ್ಳೆ ಕೆಲಸಗಳು ಮಾಡಿದ್ದೀನಿ. ಯಾವುದೇ ಒಂದು ಹೆಲ್ತ್ ಪ್ರಾಬ್ಲಮ್ ಇದ್ರೆ ಹೋಗಿದ್ದೀನಿ, ಹೆಲ್ತ್ ಕ್ಯಾಂಪ್ಗಳಾಗ್ಲಿ, ಸರ್ಕಾರಿ ಶಾಲೆಗಳಲ್ಲಾಗ್ಲಿ ಹೋಗಿ ನಾವೇನೋ ಮಾಡಿದ್ದೀವಿ. ಮತ್ತು ಒಳ್ಳೆ ಒಂದು ಇದು ಯಾವುದೇ ಒಂದು ಇದಿದ್ದನ್ನು ಸಹ ಒಳ್ಳೆ ಕೆಲಸಗಳು ಮಾಡಿದೀವಿ. ಅದಕ್ಕೋಸ್ಕರ ಇವತ್ತು 5 ಸ್ಟಾರ್ ಡೈಮಂಡ್ ಅಂತ ಕೊಂಡಿರಂತಲ್ಲ, ನಾನು ಮಾಡೋ ಸೇವೆಗಳಿಂದ ನಂಗೆ ಡೈಮಂಡ್ ಅಂತಲ್ಲ ಮುಖ್ಯ, ನಾನು ಮಾಡೋ ಸೇವೆಗಳಿಂದ ನನಗೆ ಒಂದು ಇದು ಕೊಟ್ಟಿದ್ದಾರೆ. ಇದೇ ರೀತಿ ನನ್ಗೆ ಇನ್ನೂ ಹುಮ್ಮಸ್ ಬಂತು. ಈ ತರ ನಾವು ಒಳ್ಳೆಯ ಕೆಲಸಗಳು ಮಾಡುವಾಗ ಇನ್ನ ಒಂದು ಮುಂದೆ ನುಗ್ಗಿ ಮಾಡೋಣ, ಮಾಡಿ ಇಂತ ಒಂದು ಒಳ್ಳೆಯ ಒಂದು ಹೆಸರು ತಗೊಳ್ಳೋಣ. ನಮ್ಗೊಂದು ಇದಿದೆ, ರೈತನಾಗ್ ಹುಟ್ಟಿ ರೈತನಾಗ್ ಬೆಳೆದು ರೈತನಾಗ್ ಬಂದಿರೋದು, ಆ ರೈತರ ಕಷ್ಟ ನನ್ಗೆ ಗೊತ್ತಿರೋದಕ್ಕೆ ಇವತ್ತು ನಾನು ಇದು ಮಾಡೋದು. ಇವತ್ತು ಕೂಡ ಅಷ್ಟೇ, ಆ 750 ಆಗ್ಬೇಕಂದ್ರೆ ಹೋಗ್ಬೇಕು ನಮ್ಮ ಮಾರ್ಕೆಟ್ ಅಲ್ಲಿ. ನಾವು ಹೋಗಿ ಇವತ್ತು ಎಷ್ಟು ಲಾಸ್ ಆಗಿದೆ ಅಂತ ಗೊತ್ತು. ಇವತ್ತು ಅವ್ರು 600 ಅಂದ್ರೆ ಬೀಳಿಲ್ಲ, ನಾನು 750 ಹೋಗ್ಬೇಕು ಅಂತ ಹೇಳಿ ಮಾರಿದ್ದೀನಿ. ಅದೇ ದಿನಕ್ಕೆ ಒಂದು 50, 30, 40, ಒಂದು ವಾರದಲ್ಲಿ 1000 ರೂಪಾಯಿ ಮಾರುವಂತ ಒಂದು ಈ ನಿರೀಕ್ಷೆ ಇದೆ. ದೇವರ ಸತ್ಯದಲ್ಲಿ ಹೇಳ್ತಾ ಇದ್ದೀನಿ. ಆ ಕಾಣಿಪಾಕ ದೇವಸ್ಥಾನ ಕೂಡ ನಾನು ಮೊನ್ನೆ ಪೂಜೆ ಮಾಡಿಸಿದಾಗ ರೈತರ ಹೆಸರಲ್ಲಿ, ಸ್ವಾಮಿ ಒಂದು 15 ದಿವಸದಲ್ಲಿ ಒಂದು 1000 ರೂಪಾಯಿ ರೇಟ್ ಹೋಗ್ಬೇಕು ಅನ್ಕೊಂಡೆ, ಇವತ್ತು ದಿನ ದಿನ 50-100 ರೂಪಾಯಿ ಬೆಳೀತಾ ಇದೆ, ಒಳ್ಳೇದಾಗ್ತಾ ಇದೆ. ಇವತ್ತೇನ್ ನಿನ್ಗೆ ಎಷ್ಟು ರೇಟ್ ಅದನ್ನು ರೈತರಿಗೆ ಲಾಭ ಬರಲ್ಲ, ನೆಕ್ಸ್ಟ್ ತೋಟ ಮಾಡ್ಬೇಕು ಅಂದ್ರೆ ಒಂದು ಬಂಡವಾಳ ಇರುತ್ತೆ ಅಂತೇಳಿ ಇವತ್ತು ರೈತರಿಗೆ ಇದೆ. ಇದಕ್ಕೆ ಎಲ್ಲಾ ನಮ್ಮ ರೈತ ಸಂಘದ ರೈತ ಬಾಂಧವರು ಮತ್ತು ನಮ್ಮ ಮಾರ್ಕೆಟಿನ ಮಂಡಿ ಮಾಲೀಕರು ಮತ್ತು ಎಲ್ಲಾ ಕಾರ್ಮಿಕರು ಬಂದು ಇವತ್ತೊಂದು ಸನ್ಮಾನ ಮಾಡಿದ್ದಕ್ಕೆ ನಿಜವಾಗ್ಲೂ ಅವ್ರಿಗೆಲ್ಲರೂ ನಮಸ್ಕರಿಸ್ತಾ, ಈ ಒಂದು ಇದು ಮಾಡೋದಕ್ಕೆ ನೀವು ಸವಲತ್ತು ಮಾಡಿಕೊಟ್ಟಿದ್ದಕ್ಕೆ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೈತರ ಬಗ್ಗೆ ನಾನು ಒಂದು ಕಾಲೇಜು ಹೊರಿಸಿ ರೈತರ ಬಗ್ಗೆ ನಾನು ಹೆಚ್ಚಿನ ರೀತಿಯಲ್ಲಿ ಮಾತಾಡಿ, ಯಾವುದೇ ಒಂದು ಪ್ರಾಬ್ಲಮ್ ಇದೆ ನಿಮ್ಮಂತವ್ರು ಅಂತ ಹೇಳ್ತೀನಿ, ಇಲ್ಲ ಸರ್ಕಾರಕ್ಕೆ ಮನವಿ ಮಾಡ್ತಿ ಒಂದು ರೈತರಿಗೆ ಒಳ್ಳೆಯ ಒಂದು ಬೆಂಬಲ ಬೆಲೆಯನ್ನ ಮನೆ ಮನೆ ಕೂಡ ಬೆಂಬಲ ಬರ್ಬೇಕು ಅಂತ ಇದು ಮಾಡಿದಾಗ ಮಾವಿನಿಗೆ ಕೂಡ ನಮ್ಮ ನಾರಾಯಣಗೌಡ ಎಲ್ಲರೂ ಟೊಮಾಟೊ ಮತ್ತು ಇದು ಎಲ್ಲಾ ತರಕಾರಿಗಳಿಗೂ ಬೆಂಬಲ ಕೊಡ್ಬೇಕಂತ ತಾಲೂಕು ಮತ್ತು ಡಿಸ್ಟಿಕ್ ಲೆವೆಲ್ ಅಲ್ಲಿ ಅವರು ಮಾಡಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ಅದೇ ರೈತರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾವುದೇ ಒಂದು ಪ್ರಾಬ್ಲಮ್ ಬಂದಾಗ ನಾವ್ ಇರ್ತೀವಿ ಅಂತ ಹೇಳಿದ್ದಾರೆ ಅವರು. ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಸರ್, ನಿಮ್ ಜೊತೆಯಲ್ಲಿ ಇದ್ದಾಗ ನಮ್ಮ ರೈತರಿಗೆ ಯಾವುದೇ ತೊಂದರೆ ಬರ್ದಿರ ನೀವು ನೋಡ್ಕೋಬೇಕಂತೇಳಿ ನಾನು ಇವತ್ತು ನೀವು ಬಂದು ಇಷ್ಟು ಮಾತನ್ನ ಮಾಡೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ರೈತಿ. ಮಾರ್ಕೆಟ್ ಇದೆ ಇನ್ನ, ಇವಾಗ ಇನ್ನ ನಮ್ಗೆ ಜಮೀನ್ ಇದು ಜಾಗ ಸಾಕಾಗ್ತಾ ಇಲ್ಲ, ಇನ್ನ ಜಾಗ ಬೇಕು ಅಂತ ಹೇಳಿದೀವಿ, ಇನ್ನ ಕಾಂಪೌಂಡ್ ವರ್ಕ್ ಬೇಕು ಅಂತ ಹೇಳಿದೀವಿ, ಇವೆಲ್ಲ ಕೇಳಿದೀವಿ ಎಲ್ಲ. ಇನ್ನು ಸ್ವಲ್ಪ ಒಂದು 5 ಎಕರೆ ಜಮೀನಾದ್ರೆ ರೈತರಿಗೆ ಒಂದು ವ್ಯಾಪಾರಸ್ಥರಿಗೂ ಬರಕ್ಕೂ ಎಲ್ಲದಕ್ಕಿದೆ. ಇಲ್ಲಿ ಇನ್ನ ರೈತರು ಒಂದು ನೈಟ್ ಬರ್ತಾರೆ, ರೈತರ ಭವನ ಒಂದು ನಮ್ಗೆ ಬೇಕು ಅಂತ ಹೇಳಿದೀವಿ, ಅದನ್ನ ಒಂದು ಬೇಕು.
ಸಮುದಾಯ ಭವನ
ಯಾಕಂದ್ರೆ ರೈತರು ಬಂದು ಇಲ್ಲಿದ್ದು ಒಂದು ದುಡ್ಡಲ್ಲಿ ಜೋಬಲ್ಲಿ ಇರುತ್ತೆ, ಒಂದು ಮೊಬೈಲ್ ಇರುತ್ತೆ, ಅವ್ರು ಮಲ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ರೈತರ ಭವನ ಕೂಡ ಒಂದು ಬೇಕು ಅಂತ ನಾವು ಇದು ಡಿಮ್ಯಾಂಡ್ ಮಾಡಿದ್ವಿ.
ಬ್ಯಾಂಕ್ದು ವೋಟರ್ಸ್ ಕೂಡ.
ಬ್ಯಾಂಕ್ ಕೂಡ ಇಲ್ಲಿ ಒಂದು ನಮ್ಮ ನಾಗೇಶ್ ಸರ್ ಅವರು ಮಿನಿಸ್ಟರ್ ಇದ್ದಾಗ SBI bank ಇದಾಗಿತ್ತು. ಅದು ಇವಾಗ ಒಂದು ಅದು ಕಾರಣಾಂತರಗಳ ಕೊರೋನಾ ಟೈಮಲ್ಲಿ ಕಾರಣಾಂತರಗಳಿಂದ ಅದು ಹಿಂದೆ ಹೋಯ್ತು. ಮುಂದಿನ ತಿಂಗಳಲ್ಲಿ ನಮ್ಮ ಶಾಸಕರು ಕೂಡ ಮನವಿ ಮಾಡ್ತೀನಿ, ಒಂದು ಇಲ್ಲಿ ಬ್ಯಾಂಕ್ SBI bank ಬೇಕು ಅಂತೇಳಿ ಮನವಿ ಮಾಡ್ತೀವಿ. ನಮ್ಗೆ ಮಾಡ್ಕೊಡ್ಬೇಕು. ಎಲ್ಲಾದ್ರೆ ಸಾವಿರಾರು ರೈತರು, ಸಾವಿರಾರು ಒಂದು ಬಿಸ್ನೆಸ್ ನೀಡೋ ಕಡೆ ಒಂದು ಬ್ಯಾಂಕ್ ಇದ್ರೆ ಏನಾಗುತ್ತೆ ಅಂದ್ರೆ ಬೇರೆ ಕಡೆ ಹೋಗೋಕ್ಕೂ ಬರಕ್ ಹೋಗಿಲ್ಲ, ಇಲ್ಲೇ ಜಮೀನು ಇಲ್ಲೇ ರೈತರಿಗೆ ಆಕ್ಷನ್ ಆಗುತ್ತೆ, ಇಲ್ಲೇ ಬ್ಯಾಂಕ್ ಅಲ್ಲಿ ಅಮೌಂಟ್ ಕೊಡ್ಬೋದು, ಕೊಡಿಸ್ಬೋದು, ಅವಾಗ ಒಳ್ಳೇದಾಗತ್ತೆ ಅಂತೇಳಿ ಇವತ್ತು ಹೇಳ್ತೀವಿ.
ಇಂದಿರಾ ಕ್ಯಾಂಟೀನ್ ಕೂಡ ಇಂದಿರಾ.
ಎಲ್ಲೆಲ್ಲೋ ಇಂದಿರಾ ಕ್ಯಾಂಟೀನ್ ಮಾಡ್ತಾರೆ. ಇಲ್ಲಿ ಕೂಲಿ ಕಾರ್ಮಿಕರಿದ್ದಾರೆ, ರೈತರಿದ್ದಾರೆ, ಮಂಡಿ ಮಾಲೀಕರು ಬರ್ತಾರೆ, ಹೊರಗಡೆಯಿಂದ ಇದು ಬರ್ತಾರೆ. ಅವ್ರಿಗೆ ಇದು ಇಂದಿರಾ ಕ್ಯಾಂಟೀನ್ ಮಾಡೋದು ಒಳ್ಳೇದಲ್ಲ.
ಅದು ಒಳ್ಳೆ ಒಂದು ಕೆಲಸ. ಯಾಕಂದ್ರೆ ಒಳ್ಳೆ ಕೆಲಸ. ಯಾಕಂದ್ರೆ ಇವತ್ತು ಸಾವಿರಾರು ಗಟ್ಲೆ ರೈತರು ಬರೋದು, ರಾತ್ರಿ ಬಂದಿರ್ತಾರೆ, ಬೆಳಗ್ಗೆ ಇಲ್ಲಿ ಆಕ್ಷನ್ ಹಾಕಿ ಬಂದು ಬಿಲ್ ತಕೊಳ್ಳೋಷ್ಟೊತ್ತಿಗೆ 10, 11, 12 ಗಂಟೆ ಆಗತ್ತೆ. ಅದ್ರ ಒಳಗಡೆ ಎಲ್ಲ ಒಂದು ಟಿಫನ್ ಇಂದಿರಾ ಕ್ಯಾಂಟೀನ್ ಮಾಡಿಸಿದ್ರೆ ಒಳ್ಳೆ ಒಂದು ಕೆಲಸ ಆಗುತ್ತೆ. ತಾಲೂಕಲ್ಲಿ ನಮ್ಮ ರೈತರು ಸೇರುವಂತ ಜಾಗದಲ್ಲಿ ನಮ್ಮ ರೈತರಿಗೆ ಒಂದು ಕಷ್ಟ ಸುಖಗಳಿಗೆ ಒಂದು ಒಳ್ಳೆ ಇದಾಗತ್ತೆ. ನಮ್ಮ ಶಾಸಕರಿಗೂ ಮನವಿ ಮಾಡ್ತೀನಿ, ಸರ್ಕಾರಕ್ಕೂ ಮನವಿ ಮಾಡ್ತೀನಿ, ಇಲ್ಲಿ ನಮ್ಗೊಂದು ಇಂದಿರಾ ಕ್ಯಾಂಟೀನ್ ಒಂದು ಮಾಡಿದ್ರೆ ಕಡಿಮೆ ರೇಟ್ದಲ್ಲಿ ಸಿಕ್ಕತ್ತಲ್ವಾ, ಅದಕ್ಕನ್ನ ನೀವು ಭಾಗ್ಯ ಏನ್ ಕೊಡೋಷ್ಟಿಲ್ಲ, ಈ ಭಾಗ್ಯ ಕೊಟ್ರೆ ಸಾಲ ನಮ್ಮ ರೈತರಿಗೆ. ಈ ಭಾಗ್ಯದಿಂದ ರೈತರಿಗೆ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಇಂದ ರೈತರಿಗೆ ಒಳ್ಳೇದಾಗತ್ತೆ. ನೀವು ಇದು ಮಾಡ್ಕೊಡ್ಬೇಕು ಒಡ್ಡಲ್ಲಿ ಮಾರ್ಕೆಟ್ ಅಲ್ಲಿ ಅಂತೇಳಿ ಎಲ್ರು ಅವ್ರಿಗೆ ಮನವಿ ಮಾಡ್ತೀವಿ.
ಈಗ ಬಿತ್ತನೆ ಬೀಜ, ರಸಗೊಬ್ಬರ, ಕೀಟನಾಶಕ ಬೇರೆ ಕಡೆ ತಗೊಂಡ್ಬರ್ತಾರೆ. ನಿಮ್ಮ ಸಂಸ್ಥೆ ಇವಾಗ ಹಂಗೆ ಅಧ್ಯಕ್ಷರಾಗಿದ್ದಾರೆ, ಮಾರ್ಕೆಟಲ್ಲಿ ಒಂದು ಇಂಪ್ರೂವ್ ಮಾಡ್ತಾರೆ. ಇಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಮಾಲ್ ಅಂದ್ರೆ ರಸಗೊಬ್ಬರ ಇದರಲ್ಲಿ ಎಲ್ಲ ಮಂಡಿ ಮಾಲೀಕರ ಕಡೆಯಿಂದನೂ ಮಾಡ್ಬೋದು. ಸಬ್ಸಿಡಿ ದರದಲ್ಲಿ ಏನೋ ಒಂದು ಸರ್ಕಾರದ ಮೇಲೆ ಒತ್ತಡ ಹಾಕಿ ಕಷ್ಟ ಅಂದ್ರೆ ಇವಾಗ ನಾನು ಒಂದ್ 2 ಎಕರೆ ಟೊಮೆಟೊ ಮಾಡಿದ್ದೇನೆ, ಲಾಸ್ ಆಗಿತ್ತು. ಈಗ ಇಲ್ಲೇ ಗೊಬ್ಬರ ಬಿತ್ತನೆ ಬೀಜ ಸಿಕ್ಕಿದ್ರೆ ಒಂದು ಅನುಕೂಲ ಆಗ್ಬೋದು, ಅದನ್ನು ಒಂದು ಮಾಡ್ಬೋದು. ಯಾಕಂದ್ರೆ ತಾಲೂಕ್ ಸೊಸೈಟಿ ಇದರಲ್ಲಿದೆ, ಮಾರ್ಕೆಟಲ್ಲಿ ಮಾಡಿದ್ರೆ ಅಕಸ್ಮಾತ್ ರೈತರು ಇಲ್ಲೇನೋ ಬಂದವರು ಹಂಗೆ ಹಾಕೊಂಡು ಹೋಗ್ಬೋದು. ಒಂದು ಚಿಕ್ಕ ಸಲಹೆ, ಯಾಕಂದ್ರೆ ಎಷ್ಟೋ ಮಾಡ್ತಾ ಇದ್ದೀರಾ, ಅದನ್ನೊಂದು ಮಾಡ್ರಿ.
ನಿಜವಾಗ್ಲೂ ಒಳ್ಳೆ ಒಂದು ನಮ್ಗೆ ಒಂದು ಅವಕಾಶ ಮಾಡಿಕೊಟ್ರು, ಒಳ್ಳೆ ಮಾತು ಕೂಡ ಆಯ್ತು. ಯಾಕಂದ್ರೆ ರೈತರಿಗೆ ಇವತ್ತು 2000 ರೂಪಾಯಿ ಒಂದ್ ಮೂಟೆ ಗೊಬ್ಬರ ಅಂದ್ರೆ 1200-300ಗೆ ಒಂದು ಸಬ್ಸಿಡಿಯಲ್ಲಿ ಕೊಟ್ಟಾಗ ಒಳ್ಳೆಯ ಒಂದು ಗುಣಮಟ್ಟ ಗೊಬ್ಬರ, ಗುಣಮಟ್ಟ ಅಂತ ಬೀಜ ಅಲ್ಲಿ ಇಲ್ಲೇ ಅಂಗಡಿಗಳಿದೆ, ಒಂದು 10 ಅಂಗಡಿ ಇದೆ. ಬೇಕಾದ್ರೆ ನಾವು ಯಾರನ್ನ ಬಂದು ಇಲ್ಲಿ ಮಾಡುವಂಗಿದ್ರು ಸಹ ನಾವು ಇಲ್ಲಿಂದ ನಮ್ಮ ಮಾರ್ಕೆಟ್ ಇಂದ 3 ಅಂಗಡಿ 4 ಅಂಗಡಿ ತೆಗೆದುಕೊಡ್ತೀವಿ. ಇಲ್ಲಾಂದ್ರೆ ಬೇರೆಯವ್ರು ಯಾರನ್ನ ಮಾಡಿದ್ರು ಸಬ್ಸಿಡಿ ಬರುವಂತಹ ಒಂದು ಸರ್ಕಾರದಿಂದ ಬರುವಂತಹ ಒಂದು ಬೀಜ ಆಗ್ಲಿ, ಗೊಬ್ಬರ ಆಗ್ಲಿ, ಒಳ್ಳೆ ಕೀಟನಾಶಕಗಳಲ್ಲಾಗ್ಲಿ ಇಲ್ಲಿಟ್ರೆ ಒಳ್ಳೆ ಒಂದು ವ್ಯಾಪಾರ ಆಗುತ್ತೆ. ಎಲ್ಲ ರೈತರು ಇಲ್ಲೇ ಇರ್ತಾರೆ ಮತ್ತು ಇಲ್ಲೇ ಇದರಲ್ಲಿ ತಕೊಂತಾರೆ. ಒಳ್ಳೆ ಸರ್, ಇದು ಒಳ್ಳೆ ಕೆಲಸ. ಯಾಕಂದ್ರೆ ರೈತರಿಗೆ ಸಬ್ಸಿಡಿ ಒಂದು ಅಂಗಡಿ ಇದ್ರೆ ಎಲ್ಲೂನು ಆದ್ರೂ ಆ ಸಬ್ಸಿಡಿ ಅಂಗಡಿಯನ್ನು ಇದ್ರೆ ಒಳ್ಳೆ ರೈತರಿಗೆ ಒಳ್ಳೆ ಕೆಲಸ ಆಗುತ್ತೆ.
ಲಾಸ್ಟ್
ಅದಕ್ಕೆ ನಾನು ಮನವಿ ಮಾಡಿ ಹೇಳ್ತೀನಿ.
ಈಗ ಸುಮಾರು ಅಂದ್ರೆ ಇವಾಗ ಎಷ್ಟು ಮಂಡಿ ಇದೆ ನನ್ಗೆ ಗೊತ್ತಿಲ್ಲ, ಸುಮಾರು ಒಂದು 50ರಿಂದ 100 ಮಂದಿ ವ್ಯಾಪಾರಸ್ಥರು ಇರ್ಬೋದು. ಎಲ್ಲ ಮಂಡಿ ಮಾಲೀಕರು ನಿಮ್ದೊಂದು ಕಮಿಟಿ ಇದೆ. ಈಗ ರೈತರು ಕಷ್ಟ ಬಂದಾಗೂ ಇಲ್ಲಿಗೆ ಬರೋದು, ಸುಖ ಬಂದಾಗೂ ಇಲ್ಲಿಗೆ ಬರೋದು. ಈಗ ನೀವು ನಿಮ್ಮ ರೈತರನ್ನೆಲ್ಲ ಒಂದು ಸರಿ ಯಾವಾಗ ಒಂದು ಸಭೆ ಕರೆದು ಅವ್ರು ಟೊಮಾಟೊ ಏನು ತಗೊಂಬರ್ತಾರ ಅವಾಗ ಬಾಕ್ಸ್ಗೆ 1 ರೂಪಾಯಿ ರೈತರ ಹೆಸರಿನಲ್ಲಿ ಒಂದು ಅಕೌಂಟ್ ಮಾಡಿಸ್ಕೊಂಡು ಅದನ್ನ ಠೇವಣಿ ಅಂತ ಮಾಡ್ಕೊಂಡು ಕಷ್ಟ ಆದ್ರೆ ಬೆಲೆ ಕುಸಿತ ಆದಾಗ ಇಲ್ಲ ಏನನ್ನ ಟೊಮಾಟೊ ರೇಟೇ ಇಲ್ಲ ಅಂದಾಗ ಆ ರೈತರಿಗೆ ಏನಾನ ಒಂದು ಇದರಲ್ಲಿ ಇದು ಮಾಡ್ಬೋದಲ್ಲ.
ಒಳ್ಳೆ ಕೆಲಸ ಸರ್ ಇದು. ನೀವು ಹೇಳ್ತಾ ಇರೋದು ಅದು ಇನ್ನೂ ಒಳ್ಳೇದು.
ಏನೋ 50 2 ರೂಪಾಯಿ 3 ರೂಪಾಯಿ ಬೇಡ, ಇಲ್ಲ 50 ಅಂದ್ರೆ 1 ರೂಪಾಯಿ.
ಇಲ್ಲ ಇಲ್ಲ, ನೀವು ಹೇಳೋದು ಒಂದೇದು. ನಮ್ಮ ಒಂದು ಅಸೋಸಿಯೇಷನ್ ಇದೆ. ನಮ್ಮ ಅಸೋಸಿಯೇಷನ್ ಅಲ್ಲಿ ಕೂಡ ಯಾವ್ದೋ ಒಂದು ಬರೋವಾಗ ಒಂದು ಆಕ್ಸಿಡೆಂಟ್ ಆಯ್ತು, ಒಂದು ಕೂಲಿ ಕಾರ್ಮಿಕರು, ರೈತರದ್ದು ಯಾವ್ದೋ ಒಂದು ಪ್ರಾಬ್ಲಮ್, ವೆಹಿಕಲ್ ಬರೋವಾಗ ಹೇಳಕ್ಕಾಗಲ್ಲ. ಇವಾಗ ಮಂಡಿ ಓನರ್ಸ್ ಕೂಡ ಹೋಗ್ತಾ ಇರ್ತಾರೆ ಈ ತರ. ಆ ತರ ನಮ್ಮ ಹತ್ರ ಏನನ್ನ ಅಷ್ಟು ಫಂಡ್ ಇದ್ರೆ ಅರ್ಜೆಂಟ್ಗೆ ಅವ್ರು ಕೊಡ್ಬೇಕು.
ಹೌದು.
ಇವತ್ತು 5 ಲಕ್ಷ ಖರ್ಚಾಗತ್ತೆ ಅಂದಾಗ 50,000 ಕಟ್ಟಿದಾಗ ಹಾಸ್ಪಿಟಲ್ ಒಳಗಡೆ ತಕೊಂತಾರೆ. ಇಲ್ಲ 50,000 ಕೊಡ್ಲಿಲ್ಲ ಅಂದ್ರೆ ಅವ್ರು ತಗೊಳ್ಳಲ್ಲ. ಅಂತ ಟೈಮಲ್ಗೆ ನಾವು ಈ ತರ ಒಂದು ದಿನಕ್ಕೆ ಒಂದು ರೂಪಾಯಿ ಹೆಸರಲ್ಲಿ ನಾವು ಒಂದು ಅಕೌಂಟ್ ಮಾಡಿ ಅದ್ರಲ್ಲಿ ಅಮೌಂಟ್ ಹಾಕೋದು ಒಳ್ಳೆ ಕೆಲಸ. ಇದೊಂದು ರೈತರಿಗಾಗತ್ತೆ, ಮಂಡಿ ಮಾಲೀಕರಾಗತ್ತೆ, ಇಲ್ಲಿರೋ ಕಾರ್ಮಿಕರಿಗೆ ಒಳ್ಳೆ ಕೆಲಸ. ಇದನ್ನು ಫಸ್ಟ್ ನಾನು ಇಮ್ಮಿಡಿಯೇಟ್ ಆಗಿ ಮಾಡಿಸ್ತೀನಿ ಅಕೌಂಟ್. ಆ ಅಕೌಂಟ್ ಮಾಡಿ ಇಲ್ಲಿಂದ ಒಂದೊಂದು ರೂಪಾಯಿ ನಾವು ಹೋಗುವಂತ ಒಂದು ಕೆಲಸ ನಮ್ಮ ಕೈಯಿಂದ ಒಂದು ಬಿಲ್ಗೆ 1 ರೂಪಾಯಿ ಹೋಗಂತಹ ಒಂದು ಎಷ್ಟು ಬಿಲ್ ಆಗಿದೆ, 100 ಬಿಲ್ ಆಗಿದೆ, 100 ಬಿಲ್ 100 ರೂಪಾಯಿ ಹೋಗ್ಬೇಕು. ಆ ತರ ದಿನಕ್ಕೆ 1,000 ಬಿಲ್ ಆಗುತ್ತೆ, 1,000 ರೂಪಾಯಿ ಹೋಗ್ತಾ ಇರ್ಲಿ, ಒಳ್ಳೆಯದಾಗತ್ತೆ. ಯಾಕಂದ್ರೆ ಆರೋಗ್ಯ ಇರ್ಬೇಕು ನಮ್ಗೆ, ಆರೋಗ್ಯ ರೈತರ ಆರೋಗ್ಯ ಮುಖ್ಯ ನಮ್ಗೆ ಆರೋಗ್ಯ. ಯಾಕಂದ್ರೆ ರೈತರ ಆರೋಗ್ಯ ಅಂತ ಹೇಳಿ ನಮ್ಮ ಮಾರ್ಕೆಟ್ ಇರೋದು. ಇಲ್ಲಿ ನಮ್ಮ ಮಾರ್ಕೆಟ್ ಇಷ್ಟು ಬೆಳಿಬೇಕಂದ್ರೆ ಭಾರತ ದೇಶದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಒಡ್ಡಲ್ಲಿ ಮಾರ್ಕೆಟ್ ಭಾರತ ದೇಶದಲ್ಲಿ ಒಂದು ತೋರಿಸ್ತಾ ಇದೆ ಅಂದ್ರೆ ನಮ್ಮ ರೈತರಿಂದ. ನಾವು ಹುಣಸೆ ಮಾರ್ಕೆಟ್ ಇದ್ದಿದ್ದು ಫಸ್ಟ್ ಆ ಹೈವೇ ಅಲ್ಲಿ ಗಾಡಿ ಬುಟ್ಟಿಗಳೆಲ್ಲ ರೋಡಲ್ಲಿ ನಿಲ್ಲಿಸ್ತಾ ಇದ್ರು. ಇವತ್ತು ನಮ್ಮ ಆಲಂಗೂರು ಸೀನಣ್ಣವರು ಸಚಿವರಿದ್ದಾಗ ನಮ್ಗೆ ಒಂದು ಲೇಔಟ್ ಮಾಡಿಕೊಟ್ಟು ಇಲ್ಲಿ ಒಂದು ಇದು ಮಾಡಿದ್ದಾರೆ, ಒಳ್ಳೆ ಕೆಲಸ. ಅವ್ರು ಕೂಡ ಸಹ ಒಳ್ಳೆ ಕೆಲಸ ಮಾಡಿದ್ದಾರೆ. ರೇಟ್ ಕಸಿತ, ರೇಟ್ ಕಡಿಮೆ ಆದಾಗ ಬೆಂಬಲ ಬೆಲೆ ಇಮ್ಮಿಡಿಯೇಟ್ಲಿ ಆಗಿ ವಿಧಾನಸೌಧದಲ್ಲಿ ಗಲಾಟೆ ಮಾಡಿ ಬೆಂಬಲ ಬೆಲೆ ಕೂಡ ಘೋಷಿಸ್ತಾರೆ. ಅಂತವ್ರು ನಮ್ಗೆ ಬೇಕು, ಆ ತರ ಮಾಡಬೇಕು. ಯಾರೇ ಇರ್ಲಿ ನಮ್ಗೆ ರೈತರ ಬಗ್ಗೆ ನಿಂತ್ಕೋಬೇಕು, ರೈತರ ಬಗ್ಗೆ ಗಲಾಟೆ ಮಾಡಬೇಕು. ಇವತ್ತು ನಮ್ಮ ಸಮೃದ್ಧಿ ಮಂಜಾನ ಕೂಡ ಸಹ ರೈತರ ಬಗ್ಗೆ ಗಲಾಟೆ ಮಾಡಿದ್ದಾರೆ. ಆ ತರ ಮಾಡಿದಾಗ, ಈ ತರ ರೇಟ್ ಡೌನ್ ಆದಾಗ, ಈ ತರ ರೈತರ ಬಗ್ಗೆ ಗಲಾಟೆ ಮಾಡಿ ಇಮ್ಮಿಡಿಯೇಟ್ಲಿ ಬೆಂಬಲ ಬೆಲೆ ತಗೊಂಡ್ಬರ್ಬೇಕು. ತಗೊಂಡ್ಬಂದಾಗ ನಾವು ನಿಜವಾಗ್ಲೂ ನೆಕ್ಸ್ಟ್ ಇನ್ನೊಂದ್ ದಿವಸ ಕೂಡ ನಿಮ್ ಜೊತೆಯಲ್ಲಿ ಇರೋದು, ಎಲ್ಲದಕ್ಕೂ ಮಾಡೋದಕ್ಕೂ. ಇವತ್ತು ಯೂತರು ಏನ್ ಮಾಡ್ತಾ ಇದಾರೆ? ಎಲೆಕ್ಷನ್ ಬಂದಾಗ ಉಪಯೋಗಿಸ್ಕೊಂತೀರಿ ನೀವು, ರೈತರು ಬಂದಾಗ ಉಪಯೋಗಿಸ್, ಎಲೆಕ್ಷನ್ ಬಂದಾಗ ಉಪಯೋಗಿಸ, ಎಲೆಕ್ಷನ್ 15 ದಿವಸ ಆಗೋದ್ಮೇಲೆ ಅವ್ರು ಬಿಟ್ಬಿಡ್ತೀವಿ. ಅವ್ರು ಎಜುಕೇಶನ್ BA BCom ಎಲ್ಲ ಮಾಡಿರ್ತಾರೆ. ಅವ್ರನ್ನ ಏನ್ ಮಾಡ್ತಾ ಇದ್ದೀರಾ? ಏನೋ ಒಂದು ಕಂಪ್ನಿ ತರಿಸ್ತಾ ಇದ್ದೀರಾ, ಒಂದು ಇಂಡಸ್ಟ್ರಿಯಲ್ ತರಿಸ್ತಾ ಇದ್ದೀರಾ, ಎಲ್ಲ ತರ್ಸ ಯುವಕರಿಗೆ ಒಂದು ಉದ್ಯೋಗ ಕೊಟ್ರೆ ಅವರು ಮನೆಯಲ್ಲಿ ಎಷ್ಟು ಜನ ಮಲಗಿರ್ತಾರೆ, ಎಷ್ಟು ಜನ ಇರ್ತಾರೆ, ಎಷ್ಟು ಒಳ್ಳೇದಾಗತ್ತೆ. ಇವತ್ತು ಅವ್ರಿಗೆ ಒಂದು ಅವ್ರ ಕುಟುಂಬದಲ್ಲಿ ಎಷ್ಟು ಕಷ್ಟ ಇರುತ್ತೆ, ಅವ್ನು ಓದಿಸ್ತಾರೆ, BA BCom ಎಲ್ಲ ಓದಿಸ್ತಾರೆ. ಇವತ್ತು ಅವ್ನು ಸುಮ್ಮನೆ ಮನೆಯಲ್ಲಿದ್ದಾರೆ ನಿರುದ್ಯೋಗಿಗೆ. ಆ ತರ ಇರುವಾಗ ಒಳ್ಳೆ ಒಂದು ಇಂಡಸ್ಟ್ರಿಯಲ್ ಆಗ್ಲಿ, ಒಂದು ಗಾರ್ಮೆಂಟ್ ಯಾವ್ದೋ ಒಂದೊಂದು ತಗೊಂಡ್ಬಂದು ಊರಿನಿಂದ ಒಂದು 10-15 ಹುಡುಗರನ್ನ ಎತ್ಕೊಂಡು ಹೋಗಿ ಒಂದು ಉದ್ಯೋಗ ಕೊಟ್ಟಾಗ ಹೆಂಗಿರುತ್ತೆ ಒಂದು ನಮ್ಮ ತಾಲೂಕು. ನಮ್ಮ ತಾಲೂಕಿಂತ ಒಂದು ಕೆಲಸಗಳು ಮಾಡಿದಾಗ ಒಳ್ಳೇದಾಗತ್ತೆ, ನಿರುದ್ಯೋಗ ಇಲ್ದಿರ ಮಾಡೋದಾಗತ್ತೆ. ಹುಡುಗರು ಸುಮ್ಮನೆ ಇದ್ದಾಗ ಬೇರೆ ಬೇರೆ ಇದಕ್ಕೆ ಹೋಗ್ತಾರೆ ಅವರು. ಯಾಕೆ ಯಾವ್ದು ಕೆಲಸ ಇಲ್ಲ ಅಂದ್ರೆ, ಇಲ್ಲ ಒಬ್ಬ ಹುಡುಗ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ, ಬೋರ್ ಇದೆ, ನೀರಿದೆ ಅಂದ್ರೆ ಏನಿಲ್ಲ, ಅವ್ನು ಮಾಡ್ಕೊಂಡಿರ್ತಾನೆ. ಯಾವ್ದು ಇಲ್ದಿರ ಅವನು ಏನ್ ಮಾಡೋದು ಹೇಳು? ಅವನಿಗೊಂದು ಉದ್ಯೋಗ ಕೊಟ್ಟು ಅವನೊಂದು ಜವಾಬ್ದಾರಿ ಕೊಟ್ಟಾಗ ಅವನು ಮತ್ತು ಅವನ ಫ್ಯಾಮಿಲಿ ಎಲ್ಲರೂ, ಕುಟುಂಬಸ್ಥರು ಎಲ್ಲರೂ ಚೆನ್ನಾಗಿರ್ತಾರೆ. ಇಂಥ ಒಂದು ಮಾಡ್ಬೇಕು ಅಂತೇಳಿ ಇವತ್ತು ಹೇಳಕ್ ಇಷ್ಟಪಡ್ತೀನಿ.